Guys, welcome back to my YouTube channel Souju vlogs. Hope ನೀವೆಲ್ಲ ಚೆನ್ನಾಗಿದ್ದೀರಾ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಡನ್ನಾಗಿ ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಬೇಗನೆ ಎದ್ಬಿಟ್ಟು ಒಂದು 3:30 ಆಗಿತ್ತು ಮಾರ್ನಿಂಗು. ಸೊ ಬೇಗನೆ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಒಂದು 4 ಹಾಗೆ ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ಮೆಜೆಸ್ಟಿಕ್ಕಿಗೆ ಹೋದ್ವಿ. ಸೊ ಏನಕ್ಕಪ್ಪ ಅಂತಂದರೆ, ಸ್ವಲ್ಪ ನನ್ನ ಹಸ್ಬೆಂಡ್ ಫ್ರೆಂಡು ಮ್ಯಾರೇಜ್ ಇತ್ತು. ಸೊ ಹಾಗಾಗಿ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗನೆ ಹೊರಟ್ವಿ. ಬಟ್ ಒನ್ ವೀಕ್ ಮುಂಚೆನೇ ನಾವು ಹೊರಡ್ತಾ ಇದ್ದೀವಿ. ಅದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಹೋಗೋಣ ಅತ್ಲಾಗೆ ಅಂತ ಹೇಳಿಬಿಟ್ಟು. ಸೊ ಸುಜಿಗೂ week off, like work from home ಇದ್ದಿದ್ರಿಂದ ಒನ್ ವೀಕ್ ತೊಗೋತೀನಿ ಅಂತ ಕನ್ಫರ್ಮ್ ಆದಮೇಲೆ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ನೈಟು ಮಾರ್ನಿಂಗೇ ಹೊರಟ್ವಿ. ಸೊ ಇವತ್ತು ನನ್ನ ಡೇ ಹೇಗಿರುತ್ತೆ? ಸೊ ನಾವು ಇವತ್ತು
ಬ್ಯಾಂಗ್ಳೂರಲ್ಲಿ ತುಂಬ ಅಂದರೆ ತುಂಬಾ ಚಳಿ ಇತ್ತು. ಆಮೇಲೆ ನಾವು ಹೊರಟಿದ್ದು ಸಹ ಬೆಳಗಿನ ಜಾವ ಆಗಿದ್ದರಿಂದ ಸ್ವಲ್ಪ ಕಾಫಿ ಏನಾದರೂ ಅಥವಾ ಇಡ್ಲಿ, ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ ಇಡ್ಲಿ ತಿನ್ಕೊಂಡು ಹೋಗೋಣ ಅಂತ ಹೋದ್ವಿ. ಬಟ್ ಇಡ್ಲಿ ಇನ್ನೂ ಆಗಿರಲಿಲ್ಲ. ಸೊ ಹಾಗಾಗಿ ಕಾಫಿನೇ ಕುಡ್ಕೊಂಡು ಹೊರಟ್ವಿ. ಸೊ ನಾವು ಬೆಳಗ್ಗೆ ಹೊತ್ತು ಹೊರಡೋದ್ರಿಂದ, ಬೆಳಗ್ಗೆ ಹೊತ್ತು ಯಾವಾಗಲೂ ಟ್ರಾವೆಲ್ ಮಾಡಬೇಕಾದ್ರೆಲ್ಲ ಈಗ 3:30, 4 ಓ ಕ್ಲಾಕ್ ಹಂಗೆ ಹೋಗ್ತೀವಿ ಅಂತಂದರೆ ಸ್ಲೀಪರೇ ಬುಕ್ ಮಾಡ್ಕೊಂಡ್ಬಿಡ್ತೀವಿ. ಸೊ that ಟ್ರೈನಲ್ಲಿ ಹೋಗಿ ಆರಾಮಾಗಿ ಮಲ್ಕೋಬೋದು ಅಂತ ಹೇಳ್ಬಿಟ್ಟು. ಸೊ ನಾವು ಮನೆ ರೀಚ್ ಆಗೋಷ್ಟೊತ್ತಿಗೆ ಆಲ್ರೆಡಿ 9:15, 9:30 ಆಗೋಗ್ಬಿಟ್ಟಿತ್ತು. ಸೊ ನೋಡ್ಬೋದು ನಮ್ಮ ಚಂಪು ಯಾವ ಥರ ಖುಷಿ ಆದ್ಲು ನಾವು ಹೋದ ಕೂಡಲೇ ಅಂತ ಹೇಳಿಬಿಟ್ಟು.
ಡುಮುಡು ಸುಜಿ ಎಲ್ಲಿ? ಹುಡ್ಕೋ ಸುಜಿ, ಹುಡ್ಕೋ. ಎಲ್ಲಿ ಸುಜಿ? ಎಲ್ಲಿ ಸುಜಿ? ಹುಡ್ಕೋ ನಡಿ. ಸುಜಿ, ಸುಜಿ, ಸುಜಿ. ಅಯ್ಯೋ ಅಯ್ಯೋ, ಸೌಂಡು ಸೌಂಡು. ಹ್ಞೂ, ಒಯ್ದು ಬಂದ್ಲು. ಅಯ್ಯೋ ಅಯ್ಯೋ ಅಯ್ಯೋ. Thanks ಕೊಡೆ ಮಡ್ಡಿ. ಹಾಂ, ಇವಾಗಷ್ಟೇ ಮನೆಗೆ ಬಂದ್ವಿ. ಸೊ ಬಂದುಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಬಿಟ್ಟು ನೆಕ್ಸ್ಟ್ ನೋಡುವ ಎಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು, ನನ್ನ ಚಂಪುಗಂತೂ ತುಂಬ ಖುಷಿಯಾಗಿದೆ ಈಗ. ಖುಷಿಯಾಗಿದೆ ಏಕು ನೋಡಿ ಚಿಲ್ಲು. ಇವಾಗ ಜಸ್ಟ್ ಬಂದ್ವಿ. ನಾವು ಬಂದ್ವಿ. ಏನು ಸಮಾಚಾರ? ಅವು ಚಂದ ಇದೀವಿ. ಕರ್ಬೇವಿನ ಸೊಪ್ಪು ಎಲೆ ನೋಡಿ ಎಷ್ಟು ಉದ್ದ ಇದಾವೆ.
ಚೆನ್ನಾಗಿರ್ತೈತೆ ಸಿದ್ದಮ್ಮ ಮನೇಲಿ. ಟೊಮೆಟೊ ಹಾಕೋಣ ಬೇಡ?
ಸಾಕು ತಾಮ, ಸಾಕು.
ಒಂಚೂರು ಇದಾಗ್ಬಿಡ್ತು ಕಣಪ್ಪ.
ಸೊ ನಮ್ಮ ಅಮ್ಮ ಏನು ಸ್ಪೆಷಲ್ ಮಾಡಿದ್ಯಮ್ಮ?
ಇಲ್ಲಿ
ಸೂಜಿ, ಸುಜಿ ಸ್ನಾನಕ್ಕೆ ಹೋದ್ರಾ? ಹಾಂ.
ತುಪ್ಪ ಹಾಕ್ತೀನಿ.
ಸೊ ನಮ್ಮಮ್ಮ ನೋಡ್ಬೋದು, ಪಲಾವ್ ರೆಡಿ ಮಾಡಿದ್ದಾರೆ. ಸೊ ರೆಡಿ ಪರ್ ಪಲಾವ್. ಹಾಂ, ಹೇಳ್ಬೇಕಪ್ಪ. ಒನ್ ಮಂತ್ ಆಯಿತು. ಚಂಪು, ಏನು ಚಂಪುಟ್ಟು, ಪುಟ್ಟು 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 ಚಂಪುಟ್ಟು. ಅಮ್ಮ, ಯಾರು ಎಳ್ಬೀರ್ ಕೊಟ್ಟಿರೋದು? ಎಳ್ಬೀರ್ ನೀನು ಮಾಡಿದ್ಯಾ?
ಏ ಇಲ್ಲ, ಆಕೆ ಭಾಗ್ಯ ಸಕ್ಕಿಗೆ. ಭಾಗ್ಯ ಆಂಟಿ ಅವ ಸಕ್ಕಿ ತಂದಿದ್ದು.
ಬಾಗುದಾ?
ಮತ್ತೆ ಈಗೂ ಕೊಟ್ಟಿದ್ದು, ಸೋಮಿಗೂ ಕೊಟ್ಟಿದ್ದು.
ಹಾಂ.
ಆಮೇಲೆ ಸುಮ ಬೇಡ ಅಂತೇಳಿ.
ಹಾಂ.
ಬರಪ್ಪ ತಿನ್ನು. ಸುಜಿ ಏ ಕರ್ಬೇವು.
ಏನು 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 ಸಮಾಚಾರ? ಹಾಂ, ಏನು ಸಮಾಚಾರ ಹೇಳು. Thanks ಕೊಡು ಬಂಗಾರಿ, thanks ಕೊಡಪ್ಪ, thanks. ಚಂಪು ಹೆಂಗೆ thanks ಕೊಡ್ತಾಳೆ ಗೊತ್ತಾ ಗೈಸ್? ನೋಡಿ ನೀವೇ. Thanks, thanks ಚಂಪು. ಮೂಡಿಲ್ಲ ಮೂಡಿಲ್ಲ ಮೂಡಿಲ್ಲ, ಈಗ ಮೂಡಿಲ್ಲ ಮೂಡಿಲ್ಲ. ಸ್ನಾನ ಮಾಡಿಸ್ಲಾ? ಸ್ನಾನ ಮಾಡಿಸ್ತೀವಿ ಬಂಗಾರಿ? ಸ್ನಾನ ಮಾಡ್ತೀನಪ್ಪ. ಸ್ನಾನ ಮಾಡ್ತಾಳಂತೆ ಅವಳು, ಮಾಡ್ತಾಳಂತೆ ನೋಡಿ, ಹೇಳ್ತಿದ್ದಾಳೆ, ಮಾಡ್ತಾಳಂತೆ ಅವಳು. ಸ್ನಾನ ಮಾಡ್ತೀನಪ್ಪ? ಸ್ನಾನ ಮಾಡ್ತೀಯಾ? ಜ್ವರ ಇದ್ದಾವನಪ್ಪ. ಸೊ ಇವಾಗ ನಮ್ಮ ಮನೆಯವ್ರು ಊಟ ಮಾಡ್ತಾ ತಿಂಡಿ ತಿಂತಾ ಇದ್ದಾರೆ ಗೈಸ್, ನೋಡ್ಬೋದು. ಸೊ ಹಾಂ, ಯಾ, ನಮ್ಮ ಮನೆಯವ್ರು ತಿಂಡಿ ತಿಂದಾಯಿತು. ಅಮ್ಮ ಇವಾಗ ಟೀ ಮಾಡ್ತಾ ಇದ್ದಾರೆ. ಅಮ್ಮ, ಏನು ಮಾಡ್ತಿದ್ಯಮ್ಮ?
ಕೋಟಿ.
ಅಲ್ಲಿ ಪಕ್ಕದೆಲ್ಲ RCC ಆಗ್ತಿರುತ್ತೆ.
ಆಗ್ಬಿಟ್ಟಿದ್ದೀನಿ.
ಹಾಂ ಹಾಂ, ಏನ?
ಹೋಸೋದಿಲ್ಲ.
ಓ, ಅವನಾ?
ಚೆನ್ನಾಗೈತೆ.
ಗೊತ್ತಾ ಎಲ್ಲಿ ಹೋಗ್ಬೇಕಮ್ಮ? ಶಿವಮೊಗ್ಗ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ 11:30 ಆಗಿದೆ, ನೋಡ್ಬೇಕು ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿ. ಸೊ ನಮ್ಮ ಮೇಡಮ್ ಇಲ್ಲೇ ಮಲಗಿದ್ದಾರೆ ನೋಡಿ. ಮೇಡಮ್ ಅಂದ್ಕೂಡಲೇ ಅವಳು ಬಾಲ ಸ್ನಾನ ಮಾಡ್ತೀಯನ ಚಂಪು? ಆ ಗೊಂಬೆ ಬಿಟ್ಟು ಓಡಾಡ್ತಾ ಇಲ್ಲ ಅವಳು. ಮಮ್ಮಿ ಅವರ ಕೇಶರಾಶಿಯ ಗುಟ್ಟೇನು ಹೇಳಮ್ಮ? ಅಮ್ಮ ಹೇಳಮ್ಮ.
ಉದ್ರಿದಾವೆ.
ಏ ಇಲ್ಲಪ್ಪ, ಭಾಳ ಬೆಳೆದಿದ್ದಾವೆ.
ಸೋಜು ಹಂಗೆ ಆಡ್ಬಾರ್ದು, ಭಾಳ ಉದ್ರಿತೆ.
ಇಲ್ಲ ಕಣಮ್ಮ, ಇಲ್ಲ.
ಹಾಂ, ಡೈಲಿ ತಲೆ ಸ್ನಾನ.
ಯಾಕೆ
ಆಸ್ಪತ್ರೆಯಿಂದ ಬಂದು ಹೆಂಗೆ ಇದು ಮಾಡ್ತೀಯ?
ತಿರ್ಗಿ ಕಡೆ
ಹ್ಞೂ.
ನೀಟಾಗಿ ಬಾಚ್ಕೊ, ಅವಾಗ ಉದ್ರಲ್ಲ. ಸೊ ಇವಾಗಷ್ಟೇ ಹೋದರು. ನಾನು ಸ್ವಲ್ಪ ಚಂಪನ್ ನೋಡ್ಬೋದು ಏನು ಮಾಡ್ತಾ ಇದ್ದಾಳೆ ಅಂತ. ಸುಮ್ಮನೆ ನನ್ನ ಹಿಂದೆ ಸುತ್ತರಿತಾ ಇದ್ದಾಳೆ ಗೈಸ್. ಅಲ್ಲಿ ಯಾರು ಇಲ್ಲ ಅಂದರೆ ಸೊ ನಮ್ಮ ಅಪ್ಪಾಜಿನಾದರೂ ಸ್ವಲ್ಪ ಮನೆ ಒಳಗಡೆ ಸುಮ್ಮನೆ ಕೂದಲು ಉದುರುತ್ತೆ ಅಂತ ಹೇಳಿ ಇದು ಮಾಡ್ತಾರೆ, ಬಟ್ ಅವಾಯ್ಡ್ ಮಾಡ್ತಾರೆ. ಬಟ್ ನಾನು ಸೌಮ್ಯ ಬಂದಾಗಂತೂ ಅವಳು ಮಸ್ಟ್ ಆ್ಯಂಡ್ should ನಮ್ಮ ಹಿಂದೆ, ನಾವು ಎಲ್ಲಿ ಹೋಗ್ತೀವೋ ಅಲ್ಲಿ ಬರಲೇಬೇಕು. ಸೊ ನೋಡ್ಬೋದು ಪುಟ್ಟಿಕ ನೋಡಿ, is following me. So ನೋಡ್ಬೋದು ಯಾರು ಅವಳಿಗೆ ನಾನು ಯಾರು ಅಂತ ಹೇಳ್ಬಿಟ್ರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ತಾಳೆ, ಎಕ್ಸ್ಟ್ರಾ ಆ್ಯಕ್ಷನ್. ನಡಿ ನಡಿ, ನೀನು ಬೇಡ, ನೀನು ಬೇಡ ಬೇಡ ಬೇಡ. So guess who's here? ನಮ್ಮ ಟಿಟಿ. ನಮ್ಮ ಜಾನು ನೋಡಿ ಯಾವ ಥರ ಇನ್ಶರ್ಟ್ ಮಾಡ್ಕೊಂಡಿದ್ದಾಳೆ, ಸೇಮ್ ಅವ್ರ ಮಮ್ಮಿ ಥರನೇ ಇನ್ಶರ್ಟ್ ಗರ್ಲ್ ಅಂತ ಹೇಳ್ಬಿಟ್ಟು. ಸೊ ಅವ್ರ ಮಮ್ಮಿ ನೋಡ್ಬೋದು, ಅವ್ರ ಮಮ್ಮಿ ಔಟ್ ಶರ್ಟ್ ಮಾಡ್ಕೊಂಡಿದ್ದಾರೆ, ಮಗಳು ಇನ್ಶರ್ಟ್ ಮಾಡ್ಕೊಂಡಿದ್ದಾಳೆ.
ನೆಕ್ಸ್ಟ್ ಡೇ ನಮ್ಮದು ತೋಟದ ಪೂಜೆ ಇದ್ದಿದ್ದರಿಂದ ನಮ್ಮ ಅಕ್ಕ ಹಿಂದಿನ ದಿನವೇ ಬಂದಿದ್ದರು. ಸೊ ನಾವೆಲ್ಲ ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ ತೋಟಕ್ಕೆ ಅಂತ.
ಸೊ ಅಲ್ಲಿ ತೋಟದಲ್ಲಿ ಏನ್ ಬಂದಿದೆ ಸೌಮ್ಯ?
ಒಂಬಾಳೆ.
ಒಂಬಾಳೆ ಬಂದಿದೆ. ಸೊ ಹಂಗಾಗಿ ಪೂಜೆ ಮಾಡ್ಕೊಂಡ್ ಬರೋಣ ಅಂತ ಹೊರಟಿದ್ವಿ. ಸೊ ಇನ್ನೇನು ಆನ್ the way. So ನಿಮ್ಗೂ ತೋರಿಸ್ತೀವಿ ನಾವು ಹೇಗೆ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. So stay tune.
ಜಾನು ಜಾನು ನೋಡ್ಬೋದು, ನಮ್ಮ ಜಾನ ಏನು ಮಾಡ್ತಾ ಇದೆ ಅಂತ.
ಓ ಓ, ಬಂದೆ ತಡಿ, ಬಂದೆ. ಓ ಹ್ಞೂ, ತಡಿ ತಡಿ ತಡಿ.
ಅಯ್ಯೋ, ಊರೊಳಗೆ ಹೋಗ್ತಾ ಇದೀವ.
ಸೊ ಈ ಥರ ಸಿಂಪಲ್ ಆಗಿ ಕಾಟನ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಬ್ಲೌಸು ಬ್ಲ್ಯಾಕ್ ಮ್ಯಾಚ್ ಮಾಡಿದ್ದೀನಿ ಗಾಯ್ಸ್. ಸೊ ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ಅಕ್ಕ.
ಎಲ್ಲದವೆ?
ಸೊ ನಮ್ಮ ಜಾನು ನೋಡ್ಬೋದು, ಹೆಂಗೆ ಬರ್ತಾ ಇದೆ ಜಾನು, ಜನಕ ಜಾನು. ನಿನ್ನೆ ತೋರಿಸ್ತಾ ಇದ್ದೀನಲ್ಲ, ಇನ್ನು ಇವಾಗ ಹಾಕಿದ್ದು.
ಮುಂದಕ್ಕೆ ಹೋಗ್ತೀನಿ.
ಹಾಂ.
ನಂದೊಂಚೂರು ಕವರ್ ಮಾಡಿ.
ಹ್ಞೂ, ತಿರುಗು.
ದಪ್ಪ ಕಾಣ್ತಾ ಇದೀನಿ.
ಏ ಇಲ್ಲಪ್ಪ, ನೀನು ತುಂಬ ಸಣ್ಣ ಇಲ್ಲ. ನಮ್ಮ ಅಕ್ಕ ಯಾವಾಗಲೂ ಅಷ್ಟೇ, ಯಾವ ಲೊಕೇಶನ್ಗೆ, ಯಾವ ಇವೆಂಟ್ಸಿಗೆ ಯಾವ ಥರ ರೆಡಿ ಆಗಬೇಕು, ಆ ಥರನೇ ಅವಳು ಯಾವಾಗಲೂ ರೆಡಿಯಾಗಿ ಬರೋದು ಗೈಸ್, ವಿತ್ ನೋ ಡೌಟ್ಸ್.
ಬಾ, ನಾನೊಂದು ಹೇಳ್ತೀನಿ.
ಬೇಡ.
ಇಲ್ಲ, ನಾನೊಂದು ಹೇಳ್ತೀನಿ.
ಬೇಡ ಗೈಸ್, ಹೇಳು ಹೋಗಿ.
ಬಾಯ್, ನಾನು ಹೇಳ್ತೀನಿ.
ಒಳ್ಳೇದು ಹೇಳು.
ಗೈಸ್, ನಾನು ಒಂದು ಹೇಳ್ತೀನಿ. ಸೊ ನಮಗೆ ಯಾವ ಥರ ಇಷ್ಟ ಬರುತ್ತೆ ಆ ಥರ ನಮಗೆ
ಇದನ್ನ ಕಟ್ ಮಾಡ್ತೀನಿ.
ಅಷ್ಟೇ.
ಸಾವಿತ್ರಜ್ಜಿ ತೋಟ, ತೋತ ತೋತ, ಸೀತ್ರಜ್ಜಿ ತೋಟ. आज की रात में नशा. ರಾಗಿ.
ಗಾಯ್ಸ್, ನನಗೆ ಸಾಕಾಯ್ತು. ಸೊ ಇವಾಗ ಅಮ್ಮನ ಸೌಜು ಎತ್ಕೊಂತಾಳೆ.
ಹಿಂಗೆ ನಮ್ಮ ಪುಟ್ಟ. ಬಾಯ್ ಮಾಡು ಬಂಗಾರಿ, ತೋರ್ಸು ಬಾಯ್ ಹೆಂಗ್ ಮಾಡೋದು. ಟಾಟ ಟಾಟ ಟಾಟ, ಚಂಪು ಚಂಪು ಜನ ಟಾಟ, ಬೇಗ ತೋರ್ಸು. ಟಾಟಾ ಟಾಟಾ, ಬಾಯ್ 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 ಜನು, ಬಾಯ್ ಬಾಯ್. ಬೇಗ ತೋರ್ಸು ಸೌಮ್ಯ, ಬಾಯ್ ಮಾಡಿಸು ಸೌಮ್ಯ.
ಬಾಯ್ ಅಮ್ಮು, ಬಾಯ್.
ಬಾಯ್ ಬಾಯ್ ಬಾಯ್.
ಅವಳಿಗೆ ಗೊತ್ತಾಗುತ್ತೆ.
ಹೊಡೆದಿತ್ತು ಅಲ್ಲ, ಹೊಂಬಾಳೆ ಹೊಡೆದಿತ್ತು. ಅದು ಎಲ್ಲಿ ಹೊಡೆದಿದೆ ಅಂತ, ಯಾವ ಮರ ಅಂತ ನೋಡ್ತಾ ಇದ್ದೀವಿ. ಅವತ್ತು ನಮ್ಮ ಅಪ್ಪಾಜಿ ಒಂದು ಮರ ತೋರಿಸಿದ್ರು, ನೋಡುವ ಎಲ್ಲಿದೆ ಅಂತ. ಜನ ಯಾವ್ದ ಸಿಕ್ತಾ ಅಮ್ಮ? ಸಿಕ್ತಾ? ಸಿಕ್ತಾ.
ಇವತ್ತು ಅಲ್ಲೆಲ್ಲ
ಸೊ ಮಂಜು ಇವಾಗ ನೀರನ್ನ ತಗೊಂಬಂದ. ಸೊ ಗೈಸ್, ನಾವು ನೀರನ್ನ ಮರ್ತು ಬಂದಿದ್ವಿ. ಸೊ ಇವಾಗ ನೀರು ಬಂತು. ನಮ್ಮಮ್ಮ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ.
ಕಡ್ದಾಕಿದ್ರೆ ಮರನ
ಸೊ ಎಲ್ಲ ಕ್ಲೀನ್ ಆಗಲಿ.
ಐತಲ್ಲಿ.
ಅಲ್ಲ, ಎಷ್ಟು ದೊಡ್ಡದಿತ್ತು ಮರ.
ಸೊ ನಮ್ಮ ಪಪ್ಪ ಫುಲ್ ಜೋಶಲ್ಲಿದ್ದಾರೆ ಗೈಸ್.
ಇದು ಮಾಡಿಸಿದ್ರು, ರಂಗೆ ಸವರ್ಸಿದ್ರು.
ನಮ್ಮ ಬಾಗು ನೋಡಿ,
ಹೋಗ್ತಾನೆ ನೋಡ.
ಇದು ಊಟ ಮಂಜು ಬಗ್ಗ ಹೆಂಗ ಹಾಕತ್ತಪ್ಪ ಹಿಂಗೆ.
ಮರದಲ್ಲಿ ಒಂಬಳೆ ಬಂದಿರೋದು. ಸೊ ಮರ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿ.
ಹಿಂಗೆ
ನಮ್ಮಮ್ಮ ಪೂಜೆ ಮಾಡ್ಲಿಕ್ಕೆಲ್ಲ ಜೋಡಿಸ್ಕೋತಾ ಇದ್ದಾರೆ.
ತಕಲ್ ನೀರ್ ಹಾಕು.
ಒಂಚೂರು ನೀರು ಕೊಡಪ್ಪ ರೀ.
ಚಂಬೆ ಮಾಡಿದೆ ಉಷ್ಣ ಅಡ್ಡ.
ಏನ ಏ ಇಲ್ಲೆಲ್ಲ ಹಾಕಿದ್ನಲ್ಲ,
ಅಮ್ಮ, ನೀರಿರೋದೇ ಕಮ್ಮಿ, ನೀನು ಜಲಕ್ರೀಡೆ ಆಡ್ಬೇಡ
ಸ್ವಲ್ಪ ಕೊಡಪ್ಪ ನೀರು ಮಂಜು. ನೀ ಚಮಚ ಕೊಡಪ್ಪ ಬರ್ರೆ.
ವಾಟ್ರಲ್ಲೇನೆ. ಮತ್ತೆ ಜನ ಅಳ್ಬಾರ್ದು, ಯಾಕೆ ಅಳ್ತಿರೋದು? ಅಲ್ಲಿ ಅಲ್ಲಿ ಹಿಂದ್ಗಡೆ ಕಾಣ್ತಾ ಇದಾರಲ್ಲ, ಆ ಥರ ನಿಂತ್ಕೊಂಡು ನೋಡ್ತಿದಾರಲ್ಲ, ನಮ್ಮ ಅಂಕಲೇ ಅವರು.
ತಂಬರಿ.
ಚಿಕ್ಕಪ್ಪ, ನಮ್ ಚಿಕ್ಕಪ್ಪ.
ಕೊಡಿ
ಏ ಜಾನು, ಯಾಕೆ ಅಳ್ತಿರೋದು?
ಕೊಡೆ ಕೊಡೆ, ಆಕೆ ಕೈಯ ಕೊಡಿ, ಅಮ್ಮನ ಕೈಯ ಕೊಡೆ.
ಮಂಜ್ ನೋಡಿದ್ದೆ ಇವತ್ತು ಆಟನ ನೋಡಿದ್ದೆ ಮಂಜು ಇದು.
ಹಾ, ಆಯ್ತು.
ನೀಟಾಗಿ ಇಟ್ಕೊಳ್ರಿ, ಮತ್ತೆ ನೋಡ್ಬಿಡ್ರಿ.
ಹಾ ಹಾ.
ಎಲ್ಲ ಸಿಗಾಕಿತ್ತಲ್ಲ.
ಜಾನ
ಮೆಲ್ಕ ಮೆಲ್ಕ ಸಾಯ್ತಿ
ಮಾತುಗಳನ್ನ ಆಯ್ತಾ?
ತಮೇಲೆ ನಾನು ಸಿಗುತ್ತೀನಿ.
ಎಲ್ಲ ಕಟ್ ಮಾಡ್ಲಾ?
ಸರಿ, ಇಟ್ಲ ಬರ್ರಿ.
ಹಾ.
ಹಾ,
ಸೊ ನಮ್ ದಡಕ ನೋಡಿ ಯಾವ ತರ ಕಟ್ತಾ ಇದ್ದಾರೆ
ಇಟ್ಲ ಬರ್ರಿ. ಸಾಕು, ಅಲ್ಲಿಗೆ ಬೇಡ.
ಹ್ಮ್.
ನಮ್ ದೊಡಕ.
ನಿಮ್ಮ ಅಮ್ಮನ್ ತೆಗಿಬೇಕಾಯ್ತು.
ಇಲ್ಲಿ ಇರ್ತೀನಿ ಬಿಡು ಈಗ ಅಲ್ಲಿ. ಹಾ, ಅವೇನು
ದೊಡ್ಡಪ್ಪನ ಮಕ್ಳಿಗೆ ಹೇಳ್ತಾರಲ್ಲ, ನಮ್ ದೊಡ್ಡಕ್ಕ ತುಂಬಾ ಮುಂಚೆಯಿಂದ ಪ್ರೀತಿ
ತಾಳ್ರಿ ಅಲ್ಲವಾ ತಾಳೆ. ವರ್ಷ ಕಟ್ಕೊಂಡು
ಅಕ್ಷತೆ ಕಳಾಕು.
ಎಲ್ಲ ತೋರಿಸ್ತಾರೆ ಗೈಸ್.
ವಿಶ್ವ ಕಾಯಿ
ನೈವೇದ್ಯ ಮಾಡು.
ಹೋಳಿಗೆ, ಅನ್ನ, ಸಾಂಬಾರು, ಮೊಸರುಗಾಯಿ, ಕೋಸಂಬರಿ ಸ್ವೀಕರಿಸುವ.
ತುಪ್ಪ ಹಾಕ್ತೆ ಹೋಳಿಗೆ ತುಪ್ಪ
ನಮ್ ದೊಡ್ಡಕ್ಕ ಫಸ್ಟ್ ಇಂದಾನು ಅಷ್ಟೇ. ಈ ತರ ಇಡಿ ಅಂಕಲ್. ನಮ್ ದೊಡ್ಡಕ್ಕ ಫಸ್ಟ್ ಇಂದಾನು ಅಷ್ಟೇ ತುಂಬಾ ಪ್ರೀತಿಯಿಂದ ನಮ್ಮನ್ನೆಲ್ಲ ನೋಡ್ಕೊಂತಾರೆ.
ಬಾರಿ.
ಸೊ ಕಂಕಣ ಕಟ್ಟಿದ್ರು ಇವಾಗ.
ಮರಕ್ಕೆ ಕೊಡು,
ಅಂಕಲ್ ಈ ಕಡೆ ತೋರ್ಸು.
ಮರಕ್ಕೆ ಬಿಡು.
ನೆಕ್ಸ್ಟ್ ತೋರಿಸಿ ನಮ್ ದೊಡ್ಡಕ್ಕನ ಒಂದ್ಸರಿ.
ಹ್ಮ್ ಹ್ಮ್ ಬಿಡು.
ಮತ್ತ ಇದಕ್ಕೂ ಬಿಡ್ಬೇಕು.
ಸೊ ನಗ್ತಿದಾರಲ್ಲ ಮೆರೂನ್ ಸೈಡಲ್ಲಿ ಅವ್ರೆ.
ಹ್ಞೂ ಬಿಡು, ಅಲ್ಲೇ ಪಾಡಿ. ಅದನ್ನ ಬೇಗ ಕೊಡಲಿ, ಮಾಡ್ಕೊಡ್ತೀನಿ. ಹಾಂ ತಮ್ಮ.
ಅಲ್ಲ, ನಾನು ಅರಿಶಿನ ಅರಿಶಿನ ಬೈತಾರೆ.
ಅಮ್ಮ ಇವಳು ಬಿಡ್ಬೋದಾ? ಬಿಡಿ,
ನಮ್ ದೊಡ್ಡಕ್ಕ ನೋಡಿ ನನ್ ಕೈನೇ ಬಿಡಲ್ಲ,
ಅಷ್ಟು ಕ್ಲೋಸ್ ಇದೆ.
ಬಹಳ ಕ್ಲೋಸ್ ನಮ್ ದೊಡ್ಡಕ್ಕ.
ಅಲ್ಲಿ ನಿಧಾನ.
ಹಾಂ ತಾಳ್ರಿ, ತಾಳವ ಕಾಯಿ ನೈವೇದ್ಯ ಮಾಡು. ಇಡ್ತಾ ಅಲ್ಲಿಡು.
ಹಿಂಗನ್ನಪ್ಪಾಜಿ,
ಹಿಂಗಂತ ತಗಾಕಿ.
ನೈವೇದ್ಯ ಮಾಡ್ರಿ, ನೀವ್ ಹೆಣ್ಣು ಹುಡುಗರು ಮಾಡ್ಬೇಕು, ನಮ್ದೇನ್ ಬೇಡ.
ಕೊಡಮ್ಮ ಅಮ್ಮ ಒಂದ್ ಕಾಯಿ ಹೊಡ್ದು
ಬಾಳೆಹಣ್ಣು ಹಿಡ್ಕೊ ಹಂಗೆ.
ನಮ್ ದೊಡ್ಡಕ್ಕಂತೂ ಬಗಕ್ಕಾಗಲ್ಲ ಗೈಸ್.
ಬರ್ರಿ.
ಸಾಕ್ ಬಿಡ್ರಿ ನೀವೇ.
ಅಂಕಲ್ ಅಂಕಲ್ ಇಟ್ಕೊಂಡಿರೋ ಹ್ಯಾಂಗ
ವಾರಸ್ತ.
ಅಂಕಲ್ ಹಿಂಗ ಅಂಕಲ್. ಹಾ,
ಹಾಂ ಕೊಳೆ.
ಹಾ, ಸಾಕ್ ತಗ.
ಈಗ ಬಾಳೆಹಣ್ಣು ತಗೋ, ಬಾಳೆಹಣ್ಣು ನೈವೇದ್ಯ.
ಬಳೆ ನೈವೇದ್ಯ ಮಾಡು.
ಅದೇ ಬಂದ್ರೆ.
ಕೊಡ್ರಿ ಮಂಜು, ಇಸ್ಕೊಳ.
ಸೌಮ್ಯ,
ನಮ್ ದೊಡ್ಡಕ್ಕ ಇವಾಗ ಬಾಳೆಹಣ್ಣು ನೈವೇದ್ಯ ಮಾಡಿದ್ರು.
ಇನ್ನೊಂದು ಎಲ್ಲಿ ಹೊಡೆದಿತ್ತಿ?
ಹಾ, ಇನ್ನೊಂದು ಇದ್ರೊಡ ಅಲ್ಲೇ ಐತಿ.
ಇನ್ನೊಂದು
ಅಲ್ಲಿ ಹೊಡೆದೈತಿ, ಅಲ್ಲಿ ಮೇಲೊಂದು ಹೊಡೆದೈತಿ, ಅಲ್ಲಿ ಮೇಲೊಂದು ಹೊಡೆದೈತಿ, ಆ ಕಡೆ ಅಲ್ಲೊಂದು ಐತಿ ಅಂತ. ಹಾ, ಅಲ್ಲ ತುಪ್ಪ ಬಿಡ್ತಿ.
ದೊಡ್ಡ ಪರ್ವಾಗಿಲ್ಲ.
ಓ ಸೌಮ್ಯ, ನಾನು ಇದು ತಾಯ್ತ ಆಂಟಿ ರಾಖಿ. ನಾನ್ ನಾಳೆ ಕಟ್ತೀನಿ ಬಾ.
ಅಡಿಕೆ ಮರ ಇದೈತಿ, ಇತ್ಲ ಬರ್ರಿ, ಮರಿ ಐತಿ.
ಇಟ್ಲೆ ಬರ್ರಿ.
ಹಾ,
ಹಾಂ
ಊಟದ ಈ ಕಡೆ ಇಕ್ಕಿರ್ತೀನಿ ಬಿಡ್ರಿ.
ಇಟ್ಕೊಳ್ರಿ ಈಗ ಹೋಗ್ಲಿ.
ಆಯ್ತು, ಪೂಜೆ.
ಹಾಂ, ಆಯ್ತಾ?
ಎಲ್ಲಾರು ಪೂಜೆ ಹಾಕ್ರಮ್ಮ.
ಬರ್ರಿ
ಬರ್ರಿ ಅಮ್ಮ,
ಅವಿ ಬಾರಪ್ಪ, ಒಂದ್ ಪೂಜೆ ಹಾಕು.
ಬರಪ್ಪ ಒಂಚೂರು ಹಾಲು ನಾನು ಅಲ್ಲಿ
ಪೂಜೆ ಹಾಕ್ಬರ್ರಿ ಹಾಲು ತುಪ್ಪ.
ಇಸ್ಕೊಳ ಮಂಜ ಅಲ್ಲಿ ಪಾಪನ್ನ.
ಸೌಜು ಕೊಡಮ್ಮ.
ಶರು ಶರು
ಹಾ, ಅಲ್ಲಿ
ಎಲ್ಲಿ
ಸೊ ಪೂಜೆ ಎಲ್ಲ ಆದಮೇಲೆ ಅಮ್ಮ ಮನೆ ಹೆಣ್ಮಕ್ಳಿಗೆ ಮಡ್ಲಕ್ಕಿನ ಕೊಟ್ಟರು.
ಸೊ ನಾವು ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ.
ಜೇಜಮ್ಮ ಜಾನು ಬಾಯ್ಲೆ
ದೇವ್ರಿಗೆ ಧ್ಯಾನ, ಅಪ್ಪನಿಗೆ ಪೂಜೆ.
ಅಲ್ಲಿ ಬಾಯ್ ಮಾಡ್ತಾ ಇದ್ದಾಳೆ. ಜಾನು ಬಾಯ್ ಬಾಯ್ ಬಾಯ್, ಜಾನು ಬಾಯ್ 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 ಬಾಯ್, ಟಾಟಾ ಟಾಟಾ.
ಇದು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ please don't forget to like, share and comment. Thank you.